ಹೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ. ನನ್ನ ಮರೆತ ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತ ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ?
ತಡಿ. ಏನ? ಆ? ಹರಿ. ನರಿ.
ಕುಚ್ಕಂಡಿ ಅನ್ನ ಅಂದ್ರೆ ಅಂದ್ಬಿಡ್ದನ.
ಅಯ್ಯ ಸಣ್ಣ ಗಂಡಿ,
1, 2, 3, 4.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೃದಯ ರಾಜ್ಯದಲ್ಲಿ ನೀನೇ ರಾಣಿ ಗೆಳತಿ. ಹೃದಯ ರಾಜ್ಯದಲ್ಲಿ ನೀನೇ ರಾಣಿ ಗೆಳತಿ. ಹೇಳ ಗೆಳತಿ.
ಕೇಳ ಗೆಳತಿ, ಕೇಳ ಪ್ರೇಮ ಗೆಳತಿ, ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ?
ಎಂತ ಮಗಳ ಹಡದ್ನೋ ಯಪ್ಪ ನನ್ನ ಬಾಳೆಕ, ಮಾಡಿ ಹಾಕಂಗಿಲ್ಲೋ ಯಪ್ಪ ಯಾಳೇಕ. ಎಂತ ಮಗಳ ಹಡದ್ನೋ ಯಪ್ಪ ನನ್ನ ಬಾಳೆಕ, ಮಾಡಿ ಹಾಕಂಗಿಲ್ಲೋ ಯಪ್ಪ ಯಾಳೇಕ. ನೀರು ಕಾಸಿ ಕೊಡಂಗಿಲ್ಲ ವಾರಕ್ಕೊಮ್ಮೆ ಬೆಳಕ. ಯಾರ ಮುಂದ ಹೇಳಬೇಕ ನಮ್ಮ ಮನ್ಯಾಗ ಹುಡುಗ? ಕೆಟ್ಟ ಬಂದು ಒಟ್ಟು ಹೋತು ಯಾರಿಗೆ ಹೇಳ್ಬೇಕ? ಕೆಟ್ಟ ಬಂದು ಒಟ್ಟು ಹೋತು ಯಾರಿಗೆ ಹೇಳ್ಬೇಕ? ಓಡಲು ಮಾತ
ಕಳೆದ್ಯೋ ನಿಮ್ಮ ಅವನು ಪೂರಾ ಮಾನ ಕಳೆದೆ.
ಈಗ ಬಂದೆಪ್ಪ ಬೋಳ್ಸಿಕೆ.
ಅಲ್ಲ ತಂಗಿ,
ಹೇಳಪ್ಪ ಪಿಂಡ್ರಿಕೆ.
ಅಲ್ಲ ಮಗಳ ತಂಗಿ ಶಾಂತಕ್ಕ, ನಿನ್ನ ಅವನ ಕಾಯಿಪಲ್ಲೆ ಮಾಡ್ಕೊಂಡ್ ಬರ್ತನ ಅಂತೇಳಿ ಬಂದ ಈ ಹಂಡ ನಾಯಿ ಅಂತ ಹಡ್ಸಿಕೊಂಡ್ರ ಕೈಯಾಗ ನಿನ್ ಬುಟ್ಟಿ ಕೊಟ್ಟು ನಿಂತಿಯಲ್ಲ, ನಿನಗೇನ್ ಬುದ್ಧಿಗಿದ್ದ ಐತಿಲ್ವಾ, ಬುದ್ಧಿಗಿದ್ದ ಐತಿಲ್ಲ ಅಂತೀನಿ.
ನಮ್ಮ ಅಪ್ಪನ ಬಗ್ಗೆ. ಯಪ್ಪ, ತಪ್ಪು ತಿಳ್ಕೊಬೇಡಪ್ಪ, ನೀ ತಪ್ಪು ತಿಳ್ಕೊಬೇಡ.
ಮತ್ ಹೆಂಗ್ ತಿಳ್ಕೊಲಿ ನಿನ್ನ ಅವನ? ಈ ಹಡ್ಸಿಗಂಡ್ರ ಒಬ್ರ ಆಗಣ ಒಬ್ರು ತಂಗಿ ಹೆಂಗ್ ಮಾಡ್ತಾರ ಹೇಳ.
ಅಲ್ಲ, ಮುರಿದು ಕೈಯಾಗ ಕೊಟ್ಟೆ ಹೊಯ್ಕೊತಕ್ಕಿ.
ಎತ್ತ ಏ ತಂಗಿ,
ಕೊಳಚಿ ಹಳೆ ಕೊಳಚಿ.
ಏ ನೀನ್ ಅವ್ನ್ ನೋಡಿಲ್ಲ.
ಆ, ಹೇಳಪ್ಪ.
ಹಿಂಗ ಇವ್ರು ಹೆಂಗ್ ಮಾಡ್ತಾರ ಹೇಳ ತಂಗಿ?
ಹೆಂಗ?
ಎತ್ತೆತ್ತೆ ನೋಡ್ತಾರ, ಒತ್ತೊತ್ತೆ ಬಿಡ್ತಾರ, ಎತ್ತೆತ್ತೆ ನೋಡ್ತಾರ, ಒತ್ತೊತ್ತೆ ಬಿಡ್ತಾರ. ಮತ್ ನಾ ಹೆಂಗ್ ತಿಳ್ಕೊಲ್ವಾ?
ಯಪ್ಪ, ಯಾಕೆ ಅಪಾರ್ಥ ಮಾಡ್ಕೋತೀನಿ? ನಾ ಹೇಳ್ತೀನಿ ತಿಳ್ಕೊ. ಒಂದ್ ಮುಂಜಾನಿಂದ ಓಣಿ ತಿರ್ಗಾಕತ್ತಿದ್ನೆ, ಒಟ್ಟ ವ್ಯಾಪಾರನ ಆಗಿದ್ದಿಲ್ಲ ನಂದು. ಅಷ್ಟ್ರಾಗ ಇವ್ರು ಸಿಕ್ಕರು. ಯಪ್ಪ, ಇವ್ರು ಏನಂದ್ರ ಗೊತ್ತನು? ಹುಡುಗಿ, ಏ ಹುಡುಗಿ, ಯಾಕಟ್ಟು ತ್ರಾಸ ಮಾಡ್ಕೋತೀವಿ?
ಏನಂದ್ರಿವ?
ಬಾ, ಒಟ್ಟು ನಿನಗೇನು?
20.
ಏ ಸುಮಾರು ಕುಂದ್ರ ಹೇಳ ಎತ್ಲಿ. ಒಟ್ಟು ನಿನಗೇನು? ಒಬ್ರು ಮಾಡ್ಬೇಕಲ್ಲ, ಒಬ್ರು ಯಾಕೋ? ನಾವಿಬ್ರದೀವಿ, ನಿಂಗೊಂದ್ಸಲ ಮಾಡಿ ಕಳಿಸ್ತೇವೆ ಬಾ ಅಂದ್ರು. ಗೋಣಿಗೆ ವ್ಯಾಪಾರ ಮಾಡ್ತೀವಿ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ತಂಗಿ, ತಂಗಿ, ಮಾಡೇ ಬಿಟ್ರ ಈಗ?
ಎಲ್ಲಿ ಕೇಳ್ತೀಯ?
ಅಲ್ಲ, ಮಾಡಿ ಅಲ್ಲ ತಂಗಿ, ಮಾಡ್ಯಾರ ಇಲ್ಲ?
ಹೇಳ್ತೀನಿ ಕೇಳಿಲ್ಲ. ಎಂತ ಚಂದ.
ಅಲ್ಲೋ ನೀನ್ ಅವನ.
ಅಪ್ಪ, ಹೇಳ್ತೀನಿ ತಡಿ.
ಹೇಳಿ ಅವ್ರಿಗೆ.
ಎಂತ ಚಂದ ಪುಟ್ಟಿ ಮ್ಯಾಗಿನ ಅರಬಿ ಎತ್ತಿ ಕೈಯೇ ಕಾಯಿಪಲ್ಲೆ ಹಿಡ್ಕೊಂಡು ಒತ್ತಿ ಒತ್ತಿ ಒತ್ತಿ, ಕಾಯಿಪಲ್ಲೆ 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 ಒತ್ತಿ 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 ಇನ್ನೇನು ಮಾಡಬೇಕು ಕಣ್ಣುದ್ರಾಗ ಇದ್ರ ಅಷ್ಟು ಕಡೆ ನೋಡಿ ಬಂದು ಬಿಟ್ಟಿ.
ಹೌದಾ ತಂಗಿ?
ಇಲ್ಲ ಅಂದಿದ್ರೆ ಇವ್ರು ಮಾಡಿ ನನ್ನ ಕೈಯಾಗ ಒಂದು ಕೊಟ್ಟು ಬಿಡ್ತಿದ್ರು.
ಹೌದಾ ತಂಗಿ?
ಖಾಲಿ ಪುಟ್ಟಿ ಕೊಟ್ಟು ಬಿಡ್ತಿದ್ರು.
ಹೌದಾ ತಂಗಿ?
ಹ್ಞೂ ಯಪ್ಪ.
ಈಗ ಮಾಡಿ ಬಿಟ್ರ ತಂಗಿ?
ಈ ಕೆಲಸ ಆಗಿಲ್ಲ, ಅರ್ಧ ಆಗೈತಿ.
ಹಂಗಾರೆ ಯಾವ ಮಗ ಮಾಡ್ಯಾನ ಅಂತ ತೋರಿಸ್ತೇನೆ ತಂಗಿ ನಮ್ಗೆ.
ಮಾಡ್ಬೇಕು ನೋಡ್ದ ಬಾಂಜಲ್ಪ ಶಿವಪೂಜೆ ಕಟ್ಟಿ ಬಿಟ್ಟಂಗ.
ಯಾವ ಮಾಡ್ಯಾನ ಏನೋ, ಒಟ್ಟು ಅರ್ಧ ಮಾಡ್ಯಾನ ಅಟ್ಟ ಅಷ್ಟ ಅಷ್ಟ ಗೊತ್ತು ನನಗ.
ನಿನಗ್ ಗೊತ್ತಿಲ್ಲಂಗ ಮಾಡ್ಯಾನ ತಂಗಿ?
ಹಂಗ ಮಾಡ ನೋಡಪ್ಪ.
ಓ ಅಪ್ಪನ ಅಡ್ಡಿ ನಾನು ತಗೊಂಡ್
ಏನ್ ಕಾಕ?
ತಂಗಿ.
ಏನ ಅನ್ನ ಕಾಕ ಗುಳಿಗೆ? ಯಾವ ಗುಳಿಗೆ?
ಏ ತಂಗಿ, ಏ ತಂಗಿ, ಆಯ್ತು ಬರುವ, ಟೈಮ್ ಭಾಳ ಆತು.
ಹಾ ಅಪ್ಪ. ಹಾ.
ನಂದು ಅರ್ಜೆಂಟ್ ಕೆಲಸ ಇತ್ತು, ಹೋಗೋಣ ಬರುವ ಮನೆ.
ಎಲ್ಲಿ ಮಾಡಿ ಮನಿ?
ಆ? ಬ್ಯಾ ಬಿಡು.
ಬರೇ ಚೂಸಿ ಮ್ಯಾಗ ಹುಟ್ಟಿಲೆ, ಚೂಸಿ ಮ್ಯಾಗ.
ಏ ತಂಗಿ, ಇಲ್ಲಿ ಕೇಳ.
ನೀನ್ ಅದಕ್ಕೆ ಹೆಂಗ್ ಮಾಡಕತ್ತಿ ನೀನು?
ಏ
ಜರ್ಸಿ ಆಕಳಿದ್ದಂಗ ಹೇ.
ಯಾರ್ ನೀನು? ಅಂದ್ರೆ ಮನುಷ್ಯರ ಹುಟ್ಟಿಲ್ಲ.
ಏ ತಂಗಿ, ಇವ್ರ ಜೋಡಿ ಗುದ್ದಾಡ್ಬೇಡವ್ವ. ಮೊದ್ಲು ಗಜಮಾನ ಮಂದಿ ಅದ, ನಾವ್ ಹೋಗುಣ ಬಾಯವ್ವ ಇಲ್ಲ.
ನೋಡಿ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ನಿಮ್ಮ ಅಪ್ಪನ ಸರಿ ಗೊತ್ತಾಗತ್ತೆ ನೋಡು, ನಾ ಗಜಬ ಅನ್ನೋದು.
ನಾ ಹೋಗಿ ಬಿಡುನ್ ಬಾಯವಿಲ್ಲ.
ನೀ ರಿಯಲ್ ಹಂಗ ಮಾಡ್ತಿ? ಮತ್ತೆ ಏನ್ ಸಲ ಆಗ್ತಿಲ್ಲ ಅವನಿಗೆ? ಮತ್ತೆ ಹಂಗ ಹಾಕಿದ್ರೆ ಹಂಗ ತಿಳ್ಕೊತ.
ಜರ್ಸಿ ಆಕಳಿದ್ದಂಗ ಹೇ.
ತಂಗಿ, ಹೋಗುಣ ಬಾ.
ಹಂಗದ ನೋಡ್ಲಾ ನೀನು.
ತಂಗಿ, ಹೋಗುಣ ಬಾರೋ. ಮನಿ ಹೋಗುಣ ಬಾರೋ.
ಹೋಗೋಣಂತಿ?
ಹಾ, ಹೋಗುಣ ಬಾ.
ಶಂಕರ.
ಮಿಶ್ರತಳಿ ಮಿಶ್ರತಳಿ ಭಾಷಾ ಹೈ.
ನಮಗ
ಒಂದ್ ಕೆಲಸ ಮಾಡಿ, ಮಡದಾಗ ಕೂತು ಬಿಡ್ಲಿ. ಮೈಯಾಗ ಅಜ್ಜ ಬಂದ ಅಜ್ಜ ಬಂದ ಅಂತ ಹೇಳ್ಕೊಂತ ತಿರ್ಗಾಡಿ ಬರ್ತೀನಿ ಊರ್ ತುಂಬ.
ನಮ್ಮ ಮಾಸ್ತರ್ 15 ದಿನ.
ಯಾಕೆ ಮಾಡ್ತಿಲ್ಲ ನಿನ್ನ ಅವನು?
ನಮಗ ಹುಂತಿನ ಚಟ ಐತಿ, ಒಂಥರ ಮಾಡೋ ಚಟ ಐತಿ ಆಗಾಗ.
ಕೇಳ, ಇಕ್ಕಟ್ಟಿನ ಕೈ ಸಿಕ್ಕಿ ಅಲ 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 ಅಲ. ಹಿಂಗ್ ಹಾಕ್ತೀನಿ ನೋಡು.
ಮಿಶ್ರತಳಿ ಭಾಷಾ.
ತಂಗಿ, ಇದೇ ಕೈ ಕಳೆಯಬೇಕಂತ ಮಾಡಿ ಬಾರೋ ನೀನು, ಅವ್ನ ಮನಿಗೆ ಹೋಗುಣ ಬಾ.
ಬರ್ತಿದ್ರಿ, ಯಾಕೆ ಅವಸರ ಮಾಡ್ತಿದ್ದಿ?
ನಾ ಹೋಗುಣ ಬಾ ಹೊರ್ಗೆ.
ಬರ್ತೀರೇನ್ರಿ, ಬರ್ತೀರೇನ್ರಿ?
ಎದಕ್ಕ?
ಕುಟ್ಟಾಕ ಕುಟ್ಟಾಕ.
ನಾ ಓನ್ಲಿ ಬೀಸಾಕ್ ಬರಕಿನ ಎಲ್ಲ ಕುಟ್ಟನ ಯಪ್ಪ, ಕುಟ್ಟು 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 ಹಿಂಗಾಗಿನ್ನ.
ಎಲ್ಲಿ ಮಾಡಿ ಮನಿ?
ಆ, ನಿಮ್ಮ ತುಗ್ರಿಯಾಗ.
ಏ, ಯವ್ವ.
ಬಾಗ್ಲ ಕಡೆ.
ತಂಗಿ, ಬಾ ಯವ್ವ.
ಉತ್ತರ ದಿಕ್ಕಿಗೆ.
ಏ ಗೆಳತಿ, ಏ ಗೆಳತಿ.